Sullia ವಿಧಾನಸಭೆ ಕ್ಷೇತ್ರದ ವಿವಿಧ ರಸ್ತೆಗಳ ಅಭಿವೃದ್ಧಿಗಾಗಿ ಅದರಲ್ಲಿ ಒಂದು ಸುಬ್ರಹ್ಮಣ್ಯ ಮಂಜೇಶ್ವರ ಅಂತೇಳಿ ಮಂಜೇಶ್ವರ ರಸ್ತೆಯಲ್ಲಿ 10.50ರಿಂದ 11.50 ಕಿಲೋಮೀಟರ್ವರೆಗೆ ಹಾನಿಗೊಂಡಿರುವ ರಸ್ತೆಯ ಮೇಲ್ಮೈ ಮರುಡಾಮರೀಕರಣ ಮಾಡಲಿಕ್ಕೆ ಸುಮಾರು 75 ಲಕ್ಷ ಅಂದಾಜು ಮೊತ್ತ ಬಂದಿದೆ.
ಓಕೆ.
ಮತ್ತು ಎಲಿಮಲೆ ಅರಂತೋಡು ರಸ್ತೆಯಲ್ಲಿ ಸುಮಾರು 1.5 ಕಿಲೋಮೀಟರ್ವರೆಗೆ ರಸ್ತೆ ಅಭಿವೃದ್ಧಿ ಮಾಡಲಿಕ್ಕೆ 1 ಕೋಟಿ 25 ಲಕ್ಷ. ಅಂದರೆ ಅದು ರಸ್ತೆ ಅಗಲೀಕರಣ ಮಾಡಿಕೊಂಡು ಸೊ ವ್ಯವಸ್ಥಿತ ರಸ್ತೆ ಮಾಡಲಿಕ್ಕೆ ಮಾಡುವಂಥ ಅನುದಾನ ಅಷ್ಟು ಬಂದಿದೆ.
ಬಂದಿದೆ. ಹೌದು.
ಗುತ್ತಿಗಾರು ಬಳ್ಳಕ್ಕ ಪಂಜ ರಸ್ತೆ 9ರಿಂದ 9 ಕಿಲೋಮೀಟರ್ 9ರಿಂದ ಸುಮಾರು 10-20 ಕಿಲೋಮೀಟರ್ವರೆಗೆ ರಸ್ತೆ ಅಭಿವೃದ್ಧಿ ಮಾಡಲಿಕ್ಕೆ 50 ಲಕ್ಷ ಅನುದಾನ ಇದೆ. ಪಂಜ ಕಡಬ ರಸ್ತೆಯಲ್ಲಿ ಹಾನಿಗೊಂಡಿರುವ ರಸ್ತೆ ಅಭಿವೃದ್ಧಿಗೆ 1 ಕೋಟಿ ಅನುದಾನ ಇದೆ.
ಹಾಂ. ಓಕೆ.
ಮತ್ತು Sullia, ಹರಿಹರ, ಕಲ್ಮಕಾರು ಈ ಭಾಗದಲ್ಲಿ ರಸ್ತೆಯ ಅಭಿವೃದ್ಧಿಗೆ ರಸ್ತೆ ಮತ್ತು ಮುಳುಗು ಸೇತುವೆಯನ್ನು ಮರು ವಸತು ಸೇತುವೆ ಮಾಡಲಿಕ್ಕೆ 1 ಕೋಟಿ. ಗುತ್ತಿಗಾರು ಕಮಿಲ ಬಳ್ಪ ರಸ್ತೆಗೆ ಛತ್ರಪಾಡಿ ಆ ಭಾಗದಲ್ಲಿ ಕಿರು ಸೇತುವೆ ಒಂದು ಹೋಗಿದೆ, ಅದು ಹೊಸ ಸೇತುವೆ ಮಾಡಲಿಕ್ಕೆ ಸುಮಾರು 1 ಕೋಟಿ. ಸೇವಾಜೆ ಮಡಪ್ಪಾಡಿ ಕಂದ್ರಪಾಡಿ ಗುತ್ತಿಗಾರು ರಸ್ತೆ ಈ ಭಾಗದಲ್ಲಿ ಸುಮಾರು 50 ಲಕ್ಷದಲ್ಲಿ ಅಭಿವೃದ್ಧಿ ಆಗ್ತದೆ. ಮತ್ತು ಮಲಯಾಳ ಹರಿಹರ ಕೊಲ್ಲಮೊಗ್ರು ಕಲ್ಮಕಾರು ಇದೊಂದು ಜಿಲ್ಲಾ ಮುಖ್ಯ ರಸ್ತೆ ಯಾವತ್ತು ಏನು ಮಳೆಯಿಂದಾಗಿ ಹಾನಿಗೊಂಡಿತ್ತು, ಆ ಕುಸಿತ ಭಾಗಕ್ಕೆ ರಕ್ಷಣಾ ಕಾಮಗಾರಿ ಮಾಡಲಿಕ್ಕೆ 25 ಲಕ್ಷ. Sullia ಪೈಚಾರು ಸವನೂರು ನೆಲ್ಯಾಡಿ ಧರ್ಮಸ್ಥಳ ರಾಜ್ಯ ಹೆದ್ದಾರಿಯ ರಸ್ತೆ ಅಭಿವೃದ್ಧಿಗೆ ಸುಮಾರು 50 ಲಕ್ಷ.
ಹಾಂ
ಸುಬ್ರಹ್ಮಣ್ಯ ಉಡುಪಿ ಹೆದ್ದಾರಿ, ಅದು ರಾಜ್ಯ ಹೆದ್ದಾರಿ, ಈ ರಸ್ತೆಯಲ್ಲಿ ಸುಮಾರು ಕೋಟೆಹೊಳೆ ಸೇತುವೆಗೆ ರಸ್ತೆ ನಿರ್ಮಾಣಕ್ಕೆ 90 ಲಕ್ಷ.
ಹಾಂ ಹಾಂ ಹಾಂ
ಇನ್ನೊಂದು ಸುಬ್ರಹ್ಮಣ್ಯ ಉಡುಪಿ ರಾಜ್ಯ ಹೆದ್ದಾರಿ ಇಲ್ಲಿ ಹಾನಿಯಾದ ರಸ್ತೆಯ ಮೇಲ್ಮೈ ನವೀಕರಣಕ್ಕೆ 35 ಲಕ್ಷ. ಹೀಗೆ ಸುಮಾರು 8 ಕೋಟಿ ರೂಪಾಯಿ Sullia ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದೆ.
ಹಾಂ.
ನಮ್ಮ ಶಾಸಕರ ಮುತುವರ್ಜಿಯಿಂದ ಮತ್ತೆ ಸುಮಾರು 8 ಕೋಟಿಯಷ್ಟು ಅನುದಾನ ಬಂದಿದೆ. ಈ ರಸ್ತೆ ಎಲ್ಲ ಆಗಲಿ, ಆದಷ್ಟು ಬೇಗ ಆಗಲಿ, ಜನರಿಗೆ ರಸ್ತೆ ಸೇತುವೆ ಇದೆಲ್ಲ ರಕ್ಷಣಾ ಕಾಮಗಾರಿಗಳು ತಡೆಗೋಡೆ ಅಂಥದ್ದು ಆಗಲಿ, ಆದಷ್ಟು ಬೇಗ ಜನರಿಗೆ ಇದು ಉಪಯೋಗಕ್ಕೆ ಬರಲಿ ಅಂತ ಹೇಳುವುದು ನಮ್ಮ ಆಶಯ ಸರ್.
ಓಕೆ. ಎಸ್, ಒಳ್ಳೆಯದು ಶಿವಪ್ರಸಾದ್ ಕೆ.ಆರ್. ಅವರೇ, ಇಷ್ಟೊತ್ತು ಈ ಒಂದು 8 ಕೋಟಿಯ ಅನುದಾನದ ಬಗ್ಗೆ ಸಂಪೂರ್ಣವಾದ ವಿವರವನ್ನು ತಮಗೆ ತಿಳಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಇದರ ಕಾಮಗಾರಿ ಆದಷ್ಟು ವೇಗ ಪಡೆಯಲಿ ಅನ್ನುವಂಥದ್ದು ನಮ್ಮ ಅಭಿಲಾಷೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL ಆಚಾರ್ಯ ಜುವೆಲ್ಲರ್ಸ್.
ಮನೋಶಕ್ತಿ ಅನ್ನುವಂತ ಒಂದು ಶಿಬಿರದ ಮೂಲಕ ಸಂಕಲ್ಪವನ್ನ ಹೇಗೆ ಮಾಡಬೇಕು, ಆ ಸಂಕಲ್ಪವನ್ನ ಮಾಡಬೇಕಾದ್ರೆ ನಮ್ಮ ಮೈಂಡ್ ಅಂದ್ರೆ ಸ್ಟೇಟ್ ಆಫ್ ಮೈಂಡ್ ಅಂತ ಏನ್ ಕರೀತಾರೆ, ಆ ಮನಸ್ಸು ಯಾವಾಗ ಯಾವ ಸ್ಥಿತಿಯಲ್ಲಿದ್ದಾಗ ನೀ ಸಂಕಲ್ಪ ಮಾಡಿದ್ರೆ ಅದು 100% ನೀನ್ ಪಡಿಬಹುದು. ನೀನೇನು ಬಯಸ್ತೀಯೇ, ನಿನ್ನ ಜಾತಕ ಸರಿ ಇಲ್ಲದೆ ಹೋಗ್ಲಿ, ಏನಾದ್ರೂ ಆಗಿರ್ಲಿ, ಗ್ರಹ ಗತಿಗಳೆಲ್ಲ ಉಲ್ಟಾನೇ ಆಗಿರ್ಲಿ, ನಿನ್ನ ಸಂಕಲ್ಪ ಸರಿ ಇದ್ರೆ, ನಿನ್ನ ಪ್ರಾರ್ಥನೆ ಸರಿ ಇದ್ರೆ ಹೇಗೆ ನಿನ್ನ ಗುರಿಯನ್ನ ಮುಟ್ಟಬಹುದು ಅನ್ನೋದನ್ನ ನಾವು ಒಂದಷ್ಟು ಗಂಟೆಗಳ ಅಥವಾ ಒಂದು ಕೆಲವು ದಿನಗಳವರೆಗೆ ನಿನ್ನ ಮನಸ್ಸನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಸಂಕಲ್ಪ ಮಾಡ್ಬೇಕಾದ್ರೆ ನಿನ್ನ ಗುರಿಯನ್ನು ಹೇಗೆ ನಿರ್ಣಯ ಮಾಡಬೇಕು ಅನ್ನೋದನ್ನ ಮನೋಶಕ್ತಿ ಮೂಲಕ ಪ್ರತಿಯೊಬ್ಬರಿಗೂ ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಅದನ್ನೇ ಮನೋಶಕ್ತಿನಲ್ಲಿ ಒತ್ತಿ ಒತ್ತಿ ಹೇಳ್ತೀವಿ. ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ನಿಮ್ಮ ಭಾವನೆ ಬದಲಾದ್ರೆ ನಿಮ್ಮ ಬದುಕು ಬದಲಾಗ್ತದೆ. ನಿಮ್ಮ ಭಾವನೆ ಬದಲಾಯಿಸ್ಕೊಳ್ಳಿ, 100% ನಿಮ್ಮ ಬದುಕು ನಿಮಗ್ ಬೇಕಾದಂತೆ ನಡ್ಸ್ಕೋಬಹುದು, ಬದಲಾಯಿಸ್ಕೋಬಹುದು.